ಮುನ್ನಿ ತಗೋಪಿ, ಈ ಬಾಲ್ ತಗೋ, ಇಬ್ರು ಆಟ ಆಡ್ರಿ, ನಾನು ಆಂಟಿ ಇಲ್ಲೇ ಕುಂದಿರ್ತೀವಿ ನೋಡ್ಕೊಂತ ಆತ.
ಹ್ಞೂ ಕೊಡಮ್ಮ ಇಲ್ಲಿ ಬಾಲ್.
ಹಿಡಿ ತಗೋ. ಬರ್ರಿ ಅಕ್ಕಾರ, ನಾವ್ ಇಲ್ಲಿ ಕುಂದ್ರುಣ.
ಹಾ ಹ್ಞೂ ರೀ. ಮುನ್ನಿ ಬಾಲ್ ಒಗಿ ನನಗೆ. ಹಾ ಚಿನ್ನಿ ಒಗಿತೀನಿ, ಜೋರ್ಸೆ ಒಗಿ ಅಂದ್ರೆ ನಾ ಕ್ಯಾಚ್ ಹಿಡಿತೀನಿ. ಹಾ ಹಾ ಆತ. ಏ very good very good Chinni, very good very good, ಮಸ್ತ್ ಕ್ಯಾಚ್ ಹಿಡಿದಿ ನೋಡಿ Chinni. Thank you Munni, thank you. ನನಗೆ ಈ ಬಾಲ್ ಆಟ ಭಾಳ ಇಷ್ಟ. ನಾ ಎಷ್ಟು ದೂರದಿಂದನೂ ಬಾಲ್ ಒಗದ್ರೂ ನಾ ಕ್ಯಾಚ್ ಹಿಡಿತೀನಿ. ಹೌದಾ ಚಿನ್ನಿ? ನನಗೆ ಭಾಳ ಕ್ಯಾಚ್ ಹಿಡಿಯಕ ಬರಂಗಿಲ್ಲ. ಕಲ್ಕೋ ಈಗ, ನಾ ಒಗಿತೇನೆ ನೋಡಿ. ಹಾ ಒಗಿ ಒಗಿ. ಹಾ ಹುಡುಗರು ಎಂತ ಖುಷಿಲಿ ಆಡಕತ್ತ ನೋಡ್ರಿ.
ಹೌದ್ರಿ, ನಮ್ಮ ಮುನ್ನಿಗೆ ಹಿಂಗೆ ಯಾರು ಫ್ರೆಂಡ್ಸ್ ಸಿಕ್ಕರೆ ಭಾಳ ಇಷ್ಟ ರೀ. ಅವ್ರ ಜೊತೆ ಚಂದಾಗಿ ಆಟ ಆಡ್ತಾಳ್ರಿ ಖುಷಿ ಖುಷಿ ಖುಷಿಲೇ.
ಅಯ್ಯೋ ನಮ್ಮ ಚಿನ್ನಿಗೂ ಭಾಳ ಇಷ್ಟ ರೀ. ಆಕಿಗೂ ಹಿಂಗೆ ಆಟ ಆಡೋರು ಯಾರ ಜೊತೆಗೆ ಸಿಗ್ಬೇಕ್ರಿ, ಜಗ್ಗಿ ಖುಷಿಲೇ ಇರ್ತಾಳ್ರಿ. ಈಗ ನನಗೆ ಹೋಗಿ ಚಿನ್ನಿ. ಹಾ ಒಗಿತೇನೆ, ಕ್ಯಾಚ್ ಹಿಡಿ. ಹಾ ಹಾ. I very good Munni, very good, ಮಸ್ತ್ ಕ್ಯಾಚ್ ಹಿಡ್ದಿ ನೋಡಿ. ಕ್ಯಾಚ್ ಹಿಡಿಯಕ್ ಬರಂಗಿಲ್ಲ ಅಂದಿ ನೋಡಿ, ಕ್ಯಾಚ್ ಹಿಡ್ದಿ. ಹೌದ್ ನೋಡಿ ಚಿನ್ನಿ, ನನಗ ಕ್ಯಾಚ್ ಹಿಡ್ದಿತ್ತು, ನನಗ ನಂಬಕ್ಕಾಗವಲ್ದು. ಈಗ ಮತ್ತೆ ಒಗಿತೇನೆ ನೋಡಿ ಬಾಲ್. ಹಾ ಒಗಿ ಒಗಿ. ವಾವ್ ವೆರಿ ಗುಡ್ ಚಿನ್ನಿ, ಎಲ್ಲಾ ಬಾಲು ಕ್ಯಾಚ್ ಹಿಡಿಯಕತ್ತಿ ನೀನು. Thank you Munni. ಈಗ ನನಗೆ ಒಗಿ ಬಾಲ್. ಹಾ ಒಗಿತೇನೆ. Very good Munni, very good very good. Thank you Chinni. Chinni ಸಾಕ್ ಬಾಪಿ, ಆಟ ಆಡಿದ್ ಸಾಕ, ಮನೆಗೆ ಹೋಗುನ್ ಬಾ. ಹೌದು ಅಕ್ಕ ಬರ್ತಾಳ, ಪಿಂಕಿ ಅಕ್ಕ ಮತ್ತೆ ಗೌರಿ ಅಕ್ಕ ಬರ್ತಾರ, ಅವ್ರಿಗೆ ಊಟ ಮಾಡಿಸ್ಬೇಕು, ಬಾ ಮನೆಗೆ ಹೋಗುನ್ ಬಾ.
ಹೌದು ಮುನ್ನಿ, ಹೋಗು ನಡಿಯಪ್ಪಿ, ಊಟ ಮಾಡು ಹೊತ್ತಾತ, ನಿನಗೆ ಊಟ ಮಾಡಿಸ್ತೇನೆ ನಡಿಯಪ್ಪಿ.
ನಾವಲ್ಲಿ ಮಾ, ನಾ ಚಿನ್ನಿ ಜೊತೆನೇ ಇರ್ತೇನೆ. ಹೌದು ಮಾ, ನಾ ಮುನ್ನಿ ಜೊತೆ ಇರ್ತೇನೆ. ಅಯ್ಯೋ ಹಂಗಂದ್ರಂಗ ಮತ್ತೆ ನಾಳೆ ಬರುವಂತಿ, ಮತ್ತೆ ನಾಳೆ ಇಲ್ಲಿ ಮುನ್ನಿ ಬೆಟ್ಟಕ್ಕಳ, ಮತ್ತೆ ಇಲ್ಲೇ ಬರುವಂತಿ ಗಾರ್ಡನ್ನಾಗ ಮುನ್ನಿ ಬೆಟ್ಟಕ್ಕಳ, ಮುನ್ನಿ ಜೊತೆ ಆಟ ಆಡೆ.
ಹೌದು ಹೌದು ಮುನ್ನಿ, ನಾಳೆ ಇಲ್ಲೇ ಬಂದಾಗ ಕರೆಕ್ಟ್ ಚಿನ್ನಿ ಬರ್ತಾಳ, ಚಿನ್ನಿ ಜೊತೆ ಮತ್ತೆ ಬಾಲ್ ಆಟ ಆಡುವಂತಿ ಆತ.
ಈಗ ಒಲ್ಲೆ ನಾನು ಚಿನ್ನಿ ಜೊತೆ ಅವ್ರ ಮನೆಗೆ ಹೋಗ್ತೇನೆ. ಏನೇ ಹೌದಾ ಮುನ್ನಿ, ನಮ್ಮ ಮನೆಗೆ ಬರ್ತೀಯಾ? ಹೌದಾ, ನಾನು ನಿಮ್ಮ ಮನೆಗೆ ಬರ್ತೇನೆ, ನಿಮ್ಮ ಮನೆಗೆ ಇರ್ತೇನೆ. ಹುರ್ರೇ, ನನ್ ಹೊಸ ಫ್ರೆಂಡ್ ಸಿಕ್ಕಳು, ಹೊಸ ಫ್ರೆಂಡ್ ಸಿಕ್ಕಳು, ದಿನ ನಮ್ಮ ಮನೆಗೆ ಇರ್ತಾಳು. ನಡಿ ಮುನ್ನಿ, ಹೋಗುಣ ನಮ್ಮ ಮನೆಗೆ. ನಮ್ಮ ಮನೆ ಇಲ್ಲೇ ಐತಿ, ಬಾ ದೂರ ಇಲ್ಲ, ಹೋಗುನ್ ಬಾ. ಹೌದಾ, ಇಲ್ಲೇ ಐತೆನ? ಹೋಗುನ್ ನಡಿ ಹಂಗಂದ್ರೆ.
ಏ ಮುನ್ನಿ, ಮತ್ತೊಂದಿನ ಹೋಗೋಣಂತ ಬಾ, ಮನೆ ಹೋಗೋಣ.
ಹೌದು ಹೌದು. ಇಲ್ಲ ನಾನು ಅಮ್ಮ, ನಾನು ಚಿನ್ನಿಯರ್ ಮನೆಗೆ ಹೋಗ್ತೇನೆ. ನಡಿ ಚಿನ್ನಿ, ಹೋಗುನ್ ಮನೆಗೆ. ಹ್ಞೂ ಬಾ, ನಮ್ಮ ಮನೆ ಮಸ್ತ್ ಚಿಕನ್ ಕಬಾಬು ಚಿಕನ್ ಬಿರಿಯಾನಿ ಮಾಡಿರ್ತಾರ, ತಿನ್ನೋಣಂತೆ. ಇವ ಈ ಹುಡುಗರು ಏನ್ರಿಪ್ಪ?
ಅದ ಅಂತೇನ್ರಿ, ಇವು ಏನಿವು ಒಂದಕ್ಕೊಂದು ಅಂಟ್ಕೊಂಡ ಇದ್ದಂಗೆ ಆಕತ್ತಾವಲ್ರಿ, ಅಲ್ಲಿ ಹಚ್ಕೊಂಡ ಬಿಟ್ಟಾವು.
ತಡ್ರಿ, ನಮ್ಮ ಚಿನ್ನಿನ ನಾ ಕರ್ಕೊಂಡೋಕಿನಿ, ನೀವು ನಿಮ್ಮ ಮುನ್ನಿನ ಕರ್ಕೊಂಡು ಹೋಗ್ರಿ.
ಹೌದೌದ್ರಿ, ಇಲ್ಲಾಂದ್ರೆ ಬಿಟ್ಟ ಸರಂಗಿಲ್ಲ ನೀವ್ರಿ, ಊಟನೂ ಮಾಡಂಗಿಲ್ಲ ಇನ್ನ.
ನಡಿ ಚಿನ್ನಿ, ಹೋಗೋಣ ಮನಿಗೆ, ಹೊತ್ತಾತ. ಅಮ್ಮ, ಮುನ್ನಿನೂ ಕರ್ಕೊಂಡು ಹೋಗೋಣ ಮನಿಗೆ. ಅಲ್ಲೇ ಮುನ್ನಿನೂ ಅಲ್ಲೇ ಊಟ ಮಾಡ್ತಾಳ, ಅಲ್ಲೇ ನನ್ನ ಜೊತೆ ಆಟ ಆಡ್ತಾಳ. ಅಮ್ಮ, ಹೌದಮ್ಮ, ನಾ ಚಿನ್ನಿ ಮನೆಗೆ ಹೋಗ್ತೀನಮ್ಮ, ನೀನು ಬಾ ಬೇಕಾರೆ, ಅಲ್ಲೇ ಊಟ ಮಾಡೋಣ, ಅಲ್ಲೇ ಆಟ ಆಡೋಣಂತೆ.
ಅಯ್ಯ ಬೇಡ ಮುನ್ನಿ, ಮತ್ತೊಂದಿನ ಬರೋಣಂತೆ. ನಾಳೆ ನಾಳೆ ಹೆಂಗಿದ್ರು ಆಟ ಆಡಕ್ಕೆ ಬರೋಣಂತಿಲ್ಲಿ ಏನು, ಅವಾಗ ನಿನಗೆ ಚಿನ್ನಿ ಬೆಟ್ಟಕಳ. ಈ ಮನೆ ಹೋಗು ನಡಿಯಪ್ಪಿ, ಹೊತ್ತಾಗೈತೆ ನಡಿಯಪ್ಪಿ, ಮತ್ತು ಅಪ್ಪ ಬೈತಾರ ನಡಿ.
ಹೌದು ಹೌದು ಚಿನ್ನಿ, ಹೋಗು ನಡಿಯಪ್ಪಿ, ಮತ್ತೆ ಅಪ್ಪಾಜಿ ಬೈತೈತಿ, ನಡಿ ಮನಿ ಹೋಗುಣ. ನಾ ಹೇಳಕತ್ತೇನಿಲ್ಮ, ಆ ಮುನ್ನಿ ಕರ್ಕೊಂಡು ಹೋಗೋಣ ಮನಿಗೆ ಅಂತೇಳಿ, ಮತ್ತೆ ಬೇಡ ಅನ್ನಕತ್ತೀಯ ನೀನೆ? ನಾ ಹೇಳಕತ್ತೇನಿಲ್ಮ ಚಿನ್ನಿಯರ್ ಮನಿಗೆ ಹೋಗೋಣ ಅಂತೇಳಿ, ನೀನು ಬೇಡ ಬೇಡ ಅನ್ನಕತ್ತೀಯಲ್ಲಕ್ಕೆ? ಮುನ್ನಿ ನನ್ನ ಫ್ರೆಂಡ್, ಇದೇ ಹೊಸ ಫ್ರೆಂಡ್ ಆಗ್ಯಾಳ, ಆಗ್ಲೇ ಬೇಡ ಅನ್ನಕತ್ತಿ ಅನ್ನಕಿನ ಮನಿಗೆ. ಅಯ್ಯ, ಹಂಗಂದಿಲ್ಲಪ್ಪಿ ನಾನು. ಅವ್ರ ಮನಿಗೆ ಹೊಕ್ಕಾರಂತ ಬಿಡೋರ್ ಪಾಪ, ಮತ್ ನಾಳೆ ಬೆಟ್ಟ ಕಳಲ್ಲ, ಅವ ಬೆಟ್ಟ ಆಗೋಣಂತ. ಮತ್ತೆ ಏನ ಇಲ್ಲೇ ಆಟ ಆಡುವಂತ್ರಿ. ಅದೆಲ್ಲ ನನಗೆ ಗೊತ್ತಿಲ್ಲ ಮಮ್ಮಿ, ನಾನು ಚಿನ್ನಿಯರ್ ಮನಿಗೆ ಹೋಗೇ ಹೋಗ್ತೇನೆ. ಹಾ.
ಅದು ಹಂಗಲ್ಲ ಮುನ್ನಿ, ಒಂದಿಟ್ಟು ಅರ್ಥ ಮಾಡ್ಕೊ ಹೇಳುದು. ಹಂಗ ಇವತ್ತರ ಬೆಟ್ಟಗ್ಯಾರ, ಹಂಗೆ ಪಟಕನ ಅವ್ರ ಮನೆಗೆ ಹಿಂಗೆ ಇವತ್ತ ಹೋಗಬಾರ್ದು. ಮತ್ತೊಂದಿನ ಹೋಗುಣಂತ ಏನು, ಆರಾಮ್ಸೆ ಹೋಗುಣಂತ, ಕುಂತ ನಿಂತ ಆಟಾಡಿ ಬರುವಂತಿ ಆತ.
ಅದೆಲ್ಲ ನನಗೆ ಗೊತ್ತಿಲ್ಲ, ನಾ ಇವತ್ತ ಹೋಗ್ತೇನೆ. ಚಿನ್ನಿ, ಹೋಗುನ್ ಬಾ ನಮ್ಮ ಮನೆಗೆ. ನಮ್ಮ ಮನೆಗೆ ಹೋಗುಣ, ನಮ್ಮ ಮನ್ಯಾಗ ಆಟ ಆಡುವಂತಿ ನೀನು, ನಮ್ಮ ಮನ್ಯಾಗ ಊಟ ಮಾಡುವಂತಿ. ಹ್ಮ್, ಆತ್ ಮುನ್ನಿ. ಇವ್ರು ನೋಡು, ನಮ್ಮ ಅಮ್ಮಗಳು ಬ್ಯಾಡ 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 ಅನ್ನಕತ್ತಾರ. ಇಷ್ಟೊತ್ತನ ನಿನ್ ಫ್ರೆಂಡ್ ಈಕಿ, ನಿನ್ ಫ್ರೆಂಡ್ ಈಕಿ ಅಂತೆಲ್ಲ ಫ್ರೆಂಡ್ಶಿಪ್ ಮಾಡ್ಸ್ಯಾರ, ಭೆಟ್ಟಿ ಮಾಡ್ಸ್ಯಾರ. ಈಗ ನೋಡಿದ್ರ ಬ್ಯಾಡ ಬ್ಯಾಡ ಅನ್ನಕತ್ತಾರ. ಹೌದೌದು, ಇವ್ರು ಹಂಗ ಮಾಡ್ತಾರ. ನಾವು ತಲೆ ಕೆಡ್ಸ್ಕೊಳ್ದ ಬೇಡ, ನಮ್ಮ ಮನೆಗೆ ಹೋಗುನ್ ಬಾ. ಹೌದೌದು, ನಡಿ ಹೋಗುನೆ. ಹಾ.
ಅಯ್ಯೋ, ಹೋಗಬಿಟ್ವಲ್ಲಿ ಹುಡುಗರು, ನಮ್ಮ ಮಾತ ಕೇಳಿಲ್ಲ.
ಹೌದ್ ನೋಡ್ರಿ, ನಮ್ಮ ಮಾತ ಕೇಳಿಲ್ಲ. ಹೋಗು ನೋಡ್ರಿ ಮನಿ ಕಡೆನ, ಅಲ್ಲೇ ಬೆಟ್ಟಕರ.
ಹೌದೌದ್ರಿ, ಆದ್ರೂ ಅಕ್ಕಾರ ಏನು ತಪ್ಪು ತಿಳ್ಕೊಬೇಡ್ರಿ. ನಮ್ಮ ಹುಡುಗಿ ಸ್ವಲ್ಪ ಹಂಗಾರಿ, ಹಚ್ಕೊಂತಂದ್ರ ಭಾಳ ಹಚ್ಕೊಂತತ್ರಿ.
ಇರುವಲ್ದಕ್ರಿ, ನೀವು ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ ದಯವಿಟ್ಟು. ನಮ್ಮ ಹುಡುಗಿನೂ ಹಂಗಾರಿ, ಹಚ್ಕೊಂತಂದ್ರ ಭಾಳ ಹಚ್ಕೊಂತೈತ್ರಿ. ಮನೆಗೆ ಕರ್ಕೊಂಡು ಬರೋದು, ಆಮೇಲೆ ಅವ್ರಿಗೆ ತಿನ್ಸೋದು ಉಣ್ಸೋದು, ಅವ್ರನ್ನ ಕರ್ಕೊಂಡು ಆಟ ಆಡೋದು ಹಿಂಗ ಮಾಡ್ತೈತ್ರಿ ನಮ್ಮ ಹುಡುಗಿನೂ. ನೀವೇನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಏ ಇಲ್ಲ ಇಲ್ರಿ, ಹಂಗೇನು ತಿಳ್ಕೊಂಡಿಲ್ರಿ. ನಮ್ಮ ಹುಡುಗಿ ಸ್ವಲ್ಪ ಭಾಳ ಹಠ ಅಂದ್ರೆ ಹಠ ಮಾಡ್ತಾಳ್ರಿ. ಮತ್ತು ನಮ್ಮ ಹುಡುಗಿ ಹೆಂಗ ನಿಮ್ಮ ಹುಡುಗಿನೂ ಮಾಡಾಕತ್ಲಂದ್ರ ಮತ್ತೆ ಇದೇನ್ಪಾ ಈ ಹುಡುಗಿ ನೋಡಿ ನಮ್ಮ ಹುಡುಗಿನೂ ಕಲ್ಕೊಂತ ಅನ್ಬಾರ್ದು.
ಏ ಇಲ್ರಿ, ಹಂಗೇನ್ ಅನ್ಕೊಂಡಿಲ್ರಿ. ನಮ್ಮ ಹುಡುಗಿನೂ ಜಗ್ಗಿ ಹಠ ಮಾಡ್ತೈತ್ರಿ. ಹೋಗೋಣಂದ್ರ ಹೋಗೋಣ, ಬೇಕಂದಿದ್ ಬೇಕಾ ಸಾಮಾನು, ಹಿಂಗೆ ಭಾಳ ಹಠ ಮಾಡ್ತಾಳ್ರಿ ಆಕಿನು. ಅದನ್ನೇನು ನಿಮ್ಮ ಹುಡುಗಿನ ಕಲಿಸ್ಕೊಟ್ಟ ಅಂತ ನಾ ತಿಳ್ಕೊದಿಲ್ರಿಪ್ಪ, ಹಂಗೇನಿಲ್ರಿ.
ಯಾಕಂದ್ರೆ ನಮ್ಮ ಮನೆ ಕಡೆ ಎಲ್ಲ ಹಂಗೆ ಮಾತಾಡ್ತಾರ್ರಿ. ಈ ಹುಡುಗಿಲಿಂದನ ಎಲ್ಲ ಕಡೆ ಹಂಗಾಗೈತಿ, ಈ ಹುಡುಗಿನ ಹೇಳ್ಕೊಡ್ತತಿ, ಹಂಗೆ ಹಿಂಗೆ ಮಾತಾಡ್ತಾರ್ರಿ. ಅದ್ರ ಸಂಬಂಧ ನಾ ಇಲ್ಲಿ ಗಾರ್ಡನಿಗೆ ಕರ್ಕೊಂಬಂದ್ಬಿಟ್ಟಿರ್ತೇನೆ ರೀ ಆ ಹುಡುಗಿನ ಆಟ ಆಡ್ಸಕ್ಕೆ.
ಹಂಗೇನ್ ಅನ್ಕೊಳಕ್ ಹೋಗ್ಬೇಡ ಬಿಡ್ರಿ. ಹುಡುಗರು ಮತ್ತೆ ಈ ವಯಸ್ಸಿನಾಗ ಮತ್ತೆ ಸ್ವಲ್ಪ ಹಠ ಮಾಡು ಇರುವರಿ, ಹಂಗೇನ್ ತಿಳ್ಕೊಳಕ್ ಹೋಗ್ಬೇಡ್ರಿ.
ಚೇಚೆ, ನಾ ಹಂಗೇನು ತಿಳ್ಕೊಂಡಿಲ್ರಿ. ನಡ್ರಿ, ಎಲ್ಲಿ ಹೋದ್ವ ನೋಡ್ರಿ ಮತ್ತೆ ಹುಡುಗರು. ಮತ್ತೆ ನಿಮ್ಮ ಹುಡುಗಿಗೆ ಮನಿ ದಾರಿ ಗೊತ್ತಾಕತ್ತಾನ ಇಲ್ರಿ?
ಅಯ್ಯ ಹೌದ್ರಿ, ನಮ್ಮ ಹುಡುಗಿಗೆ ಒಂದೊಂದು ಮನಿದಾರಿದ ಲೈನ್ ಗೊತ್ತಾಗಂಗಿಲ್ರಿ. ಒಂದ ಲೈನ್ ಅಷ್ಟ ಗೊತ್ತಾಕತ್ರಿ. ಆ ಲೈನ್ ತಪ್ಪಿಸ್ಕೊಂತಂದ್ರ ತಪ್ಪಿಸ್ಕೊಂಡ ಬರ್ತೈತ್ರಿ ಅದು.
ಏನ್ರಿ, ಹೌದ್ರಿ? ಅಯ್ಯೋ ನಡ್ರಿಪ್ಪ, ಮತ್ತೆ ಎರಡು ಎಲ್ಲ ತಪಸ್ಕೊಂಡ್ ಇಪ್ಪಿಸ್ಕೊಂಡವು. ಮೊದ್ಲು ನನಗೆ ಈ ಕಡೆ ಏರಿಯಾ ಗೊತ್ತಿಲ್ರಿ, ಅದಕ್ಕೆ. ನಡ್ರಿ ಹೋಗು ನಡ್ರಿ. ಆ ಹುಡುಗರು ಎಲ್ಲಿ ಹೋದವನ ನೋಡು ನಡ್ರಿ.
ಹಾ, ಬರ್ರಿ ಬರ್ರಿ, ಹೋಗುನ್ ಬರ್ರಿ.